ಆದ್ರೆ ನನಗೆ EO ಹೇಳಿದ ಕೆಲಸ ನಾನು ಮಾಡ್ಲೇಬೇಕಲ್ವಾ? ಫೋನ್ ಮಾಡಿ ಥ್ರೆಟ್ ಮಾಡುದಲ್ಲ.
ಮುಂದೆ ಯಾವ್ದು ಇರಬಾರ್ದು ಇವ್ರೆ.
ಫೋನ್ ಬಂತು ಈಗ ಅವರ ಊರಿಂದ ಗ್ರಾಮ ಪಂಚಾಯತ್ ಮೆಂಬರ್ ಇಂದ ನನಗೆ ಫೋನ್ ಬಂತು.
ಕುಕ್ಕೆ ಸುಬ್ರಹ್ಮಣ್ಯದ ಆದಿ ಸುಬ್ರಹ್ಮಣ್ಯ ಪ್ರದೇಶದಲ್ಲಿ ಅನಧಿಕೃತ ಅಂಗಡಿಗಳ ಹಾವಳಿ ಹೆಚ್ಚುತ್ತಿದೆ. ದೇವಸ್ಥಾನವು ಅಂಗಡಿಗಳನ್ನು ಒಂದು ವರ್ಷ ಅವಧಿಗೆ ನೀಡುತ್ತಿದ್ದರೂ, ಕೆಲವು ಅಂಗಡಿಗಳು ಅವಧಿ ಮೀರಿಸಿಕೊಂಡು ಬಾಡಿಗೆ ಪಾವತಿಸದೆ ಫುಟ್ಪಾತ್ ಅತಿಕ್ರಮಿಸಿ ವ್ಯಾಪಾರ ನಡೆಸುತ್ತಿರುವುದು ಸ್ಥಳೀಯರ ಅಸಮಾಧಾನಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ದೇವಸ್ಥಾನದ EO ಸಿಬ್ಬಂದಿಯನ್ನು ಸ್ಥಳ ಪರಿಶೀಲನೆಗೆ ಕಳುಹಿಸಿದ ಸಮಯದಲ್ಲಿ ಅಂಗಡಿ ಮಾಲಕ ಯಲ್ಲಪ್ಪ ಭಂಡಾರಿ ಸಿಬ್ಬಂದಿ ಮಹೇಶ್ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾನೆ ಎಂಬ ಆರೋಪ ಕೇಳಿಬಂದಿದೆ. ಇಷ್ಟೇ ಅಲ್ಲ, ಮರಿಯಪ್ಪ ಭಂಡಾರಿ ಎಂಬಾತನ ಮೂಲಕ ಸಿಬ್ಬಂದಿಗೆ ಬೆದರಿಕೆ ಕರೆ ಬಂದಿರುವುದು ಬೆಳಕಿಗೆ ಬಂದಿದೆ. ತಕ್ಷಣವೇ ಸ್ಥಳಕ್ಕೆ ಭೇಟಿ ನೀಡಿದ ದೇವಸ್ಥಾನ EO ಮತ್ತು ಸಿಬ್ಬಂದಿಗಳು ಅಂಗಡಿ ಮುಂಗಟ್ಟುಗಳನ್ನು ಪರಿಶೀಲಿಸಿ ಸಂಜೆಯ ವೇಳೆಗೆ ತೆರವು ಮಾಡಲು ಸ್ಪಷ್ಟ ಸೂಚನೆ ನೀಡಿದ್ದಾರೆ.
ಆದ್ರೆ ನನಗೆ EO ಹೇಳಿದ ಕೆಲಸ ನಾನು ಮಾಡ್ಲೇಬೇಕಲ್ವಾ? ಗೊತ್ತಾಯ್ತಾ? ಈಗ EO ನನ್ನಲ್ಲಿ ಏನು ಹೇಳಿದ್ರು, ಇಲ್ಲಿಂದ ಕಂಪ್ಲೇಂಟ್ ಬಂದ ಕಾರಣ ನಾನು ಆ ಕೆಲಸ ಮಾಡ್ಲೇಬೇಕಲ್ಲ. ಈಗ ಕೆಲಸಕ್ಕೆ ಇನ್ನೊಂದು ಫೋನ್ ಬರ್ತದೆ ಅಂತ ಆಗುವಾಗ ನಾನು ನನ್ನ ಕೆಲಸಕ್ಕೆ ಅಡ್ಡಿ ಆಗ್ಲಿಲ್ವಾ? ಯಾರಾದ್ರೂ ಫೋನ್ ಮಾಡ್ಲಿ, ನನಗೇನಿಲ್ಲ.
ಈಗ ಯಾರಾದ್ರೂ ಫೋನ್ ಮಾಡ್ಲಿ, ನೀನು ತೆಗಿಯಪ್ಪ, ಆಯ್ತಾ?
ನಾನು ಏನಂದೆ,
ಫೋನ್ ಮಾಡಿಸು, ಇಲ್ಲಾಂದ್ರೆ ಆಫೀಸಿಗೆ ಬರಕ್ಕೆ ಹೇಳು.
ನೀವು ಸರ್ಕಾರಕ್ಕೆ ಹೋಗಿದ್ದಲ್ಲ, ಅಲ್ಲಿ ಮಾಡ್ಕೊಳ್ಳಿ, ಅಲ್ಲಿಂದ ಆದೇಶ ತನ್ನಿ, ಆದೇಶ ತಂದ ಮರು ದಿವಸ ನಿಮಗೆ ಅಂಗಡಿ ಕೊಡುವ, ಗೊತ್ತಾಯ್ತಾ? ಮಾಡಿ ಥ್ರೆಟ್ ಮಾಡುದಲ್ಲ.
ಈಗ ಹೋಗ್ತಾರೆ ಹೇಳಿ ನೀವೇ. ಈಗ ಇಷ್ಟು ನಿಂತ್ಕೊಂಡ್ರೆ ಮುಗೀತಲ್ಲ, ಆ ಕಡೆ ಈ ಕಡೆ ಬರಂಗಿಲ್ಲ, ಈ ಕಡೆ ಆ ಕಡೆ ಬರಂಗಿಲ್ಲ.
ಆಯ್ತಾ? ಈಗ
ಹಾ, ದಯವಿಟ್ಟು ಕುತ್ಕೋಬೇಕು ನೀವು. ಹೇಳಿದ್ದಾರೆ ಎಷ್ಟು ಮುಂದೆ ನಡೀತದಂತ
ಸಾಯಂಕಾಲದೊಳಗೆ ಕ್ಲಿಯರ್ ಮಾಡಿಕೊಡ್ತೇನೆ. ಇದು ಕ್ಲೋಸ್ ಅಲ್ಲ, ಇದು ಓಪನ್ ಆಗಿಲ್ಲ ಸರ್, ಅಂಗಡಿಯವರಿಗೆ ಆಗಿದೆ, ಆಗಿದೆ, ಇದು ಓಪನ್ ಆಗಿಲ್ಲ ಸರ್. ಎಕ್ಸ್ಟೆನ್ಷನ್ ಮಾಡಿದ್ದಾರೆ, ಅದನ್ನು ತೆಗಿಸ್ಲಿಕ್ಕೆ ಹೇಳಿದ್ದೇನೆ ಸಾಯಂಕಾಲದೊಳಗೆ.
ಯಾವ್ದನ್ನು
ಇಲ್ಲಿ ನೋಡಿ ಅಂಗಡಿಯವ್ರದ್ದು ನೋಡಿ, ಅವರ ಅಂಗಡಿ ಇಲ್ಲಿ ತನಕ, ಅಂಗಡಿ ಇಲ್ಲಿ ತನಕ ಇವರು ಇಷ್ಟು ಎಕ್ಸ್ಟೆನ್ಷನ್ ಮಾಡಿದ್ದಾರೆ ನೋಡಿ. ಆ ಅಂಗಡಿ ಟೆಂಡರ್ ಆಗಿದೆ, ಯಾರು ಭಾಗವಹಿಸಲಿಲ್ಲ, ಇದಕ್ಕೆ ಎಕ್ಸ್ಟೆನ್ಷನ್ ಮಾಡಿದ್ದಾರೆ.
ಹೋಯಪ್ಪ, ಯಾಕೆ ನಿನ್ನ ಅಂಗಡಿ ಏನಿದೆ ಅಷ್ಟು ಮಡಿಕೋಬೇಕು? ತೆಗಿತೀನಿ ಅಲ್ಲ, ತೆಗಿಬೇಕು. ಸ್ಟಾರ್ಟ್ ಮಾಡಿ ಈಗ ವ್ಯಾಪಾರ ಆಮೇಲೆ ಮಾಡ್ಬೇಕು. ತೆಗೀರಿ ನೀವು. ಭಾನುವಾರ ನಿಮ್ಗೆ ನಾವು ಆ ಥರ ಮಾಡೋದು ನಿಮ್ಗೆ ಗೊತ್ತಾಗೋದು. ಸಂಡೇ ಒಂದು ಬೇರೆ ಕೆಲಸ ಇರೋದು ನಿಮಗೆ. ದಯವಿಟ್ಟು ತೆಗೀರಿ, ನಾವು ಹೇಳ್ತೀವಿ, ಆಮೇಲೆ ನಾವು ಕೇಳೋದಿಲ್ಲ ನಿಮ್ಮನ್ನ.
ತಮಾಷೆ ಮಾಡಿ.
ಮುಂದೆ ಇರೋ ಮುಂದೆ ಮಹೇಶ್.
ಇವು ಮುಂದೆನಾ?
ಹಾ, ಸ್ವಲ್ಪ ಅಲ್ಲ, ಅವ್ರದ್ದು ಹಿಂದೆ ಅಂದ್ರೆ ಇಟ್ಟಿದ್ದಾರೆ ಯಲ್ಲಪ್ಪ ಭಂಡಾರಿ ಅಂತ ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ತೆಗಿಸಿ, ತೆಗ್ಸ ಕೇಳಿ.
ಅದೇ ಈಗೆಲ್ಲ ಕ್ಲೀನ್ ಮಾಡಿ ನಮಗೆ ಅದರ ಲಾಕ್ ಮಾಡಿ ಕೀ ಕೊಡ್ಬೇಕು ಸರ್.
ನೀವು ತೆಗಿಬೇಕು.
ಫೋನ್ ಬಂತು ಈಗ ಅವರ ಊರಿಂದ, ಗ್ರಾಮ ಪಂಚಾಯತ್ ಮೆಂಬರ್ ಇಂದ ನನಗೆ ಫೋನ್ ಬಂತು. ಫೋನ್ ಬಂದು ನನಗೆ 2-3, ಅವ್ರ ಹೆಸರು ಮರಿಯಪ್ಪ ಅಂತದ್ದು.
ಹೆಸರು ಯಾಕೆ ಅವ್ರ ಕಡೆಯಿಂದ ಫೋನ್ ಮಾಡ್ಸೋದು ನೀವು?
ಅಲ್ಲ,
ಅನಧಿಕೃತ ಅಂತ ನಿಮ್ಗೆ ಗೊತ್ತಿಲ್ವಾ? ಅಧಿಕೃತ ಹೇಳಿ.
ನಮ್ಮ ಕೆಲಸಕ್ಕೆ ಅಡ್ಡಿ ಬರ್ತೀರಲ್ಲ ನೀವು, ನಮ್ಮ ಕರ್ತವ್ಯಕ್ಕೆ ಅಡ್ಡಿ ಬರ್ತಿದ್ರಲ್ಲ.
ನೀವು ಅವ್ರ ಕಡೆಯಿಂದ ಕೆಲಸ ಮಾಡಿದ್ರು ನೀವು ಅವ್ರ ಓನರ್ಗೆ ಮಾತಾಡ್ಕೊಂಡು ನೀವು ಹೇಳ್ಬೇಕು, ತೆಗಿಯಕ್ಕೆ ಬಂದಿದ್ದಾರೆ, ಇಲ್ಲ ನೀವು ಬನ್ನಿ, ಇಲ್ಲಾಂದ್ರೆ ತೆಗಿತಾರೆ ಅಂತ ಹೇಳ್ಬೇಕು.
ನಿಮ್ಮದು ಅನಧಿಕೃತ ಅಂಗಡಿ ಅಂತ ಹೇಳುವಾಗ
ಎಷ್ಟು ದಿನ ಕಾಯೋದು ನಾವು ನಿಮಗೆ?
ಅಲ್ಲ ಅಲ್ಲ, ಇದನ್ನೆಲ್ಲ ತೆಗ್ದೇ ಬಿಡಿ.
ಅಲ್ಲ, ಫೋನ್ ಮಾಡಿಸಿದ್ರಲ್ಲ ಈಗ ನನಗೆ.
ಈಗ ಈಗ ತೆಗಿಬೇಕು ಅದನ್ನ.
ಒಂದ್ ಕಡೆಯಿಂದ ತೆಗೆದು ಬಿಡಿ.
ಅಷ್ಟು ಇದಾಗಿದೆ, ಭಯಂಕರ ಇದಾಗಿದೆ ಅದು.
ಮತ್ತೆ ಯಾಕೆ ಮುಚ್ಚಿದ್ದೀರಾ ಅಲ್ಲಿ ಎಷ್ಟೊಂದು ಇಟ್ಟು ಐಟಮ್ ಇಟ್ಕೊಂಡು?
ಇಲ್ಲ, ಅದು ಮುಚ್ಚಿಸಿ ಅವರು ಎಲ್ಲ ವ್ಯಾಪಾರ ಮಾಡ್ತಾ ಇದ್ರು, ಅದಕ್ಕೆ ಮುಚ್ಚಿಸಿ ಒಳಗಡೆ ಹಾಕುವ
ವ್ಯಾಪಾರ ಮಾಡ್ತಿದ್ರಲ್ಲ, ನಾವೇ ತಾರ್ಪಲ್ ಹಾಕಿದ್ವಿ.
ತೆಗೀರಿ, ತೆಗಿ ತೆಗೀರಿ. ಸುಮ್ಮನೆ ಒಂದ್ ಕಡೆಯಿಂದ ಸೈಡ್ ಕಡೆ.
ಸರ್.
ನಮ್ಮ ಅಂಗಡಿ ಮುಂದೆ ಯಾವ್ದು ಇರಬಾರ್ದು ಇವ್ರೆ, ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳಿ.
ಒಬ್ಬರಿಂದಾಗಿ ಎಲ್ಲರಿಗೂ ಸಮಸ್ಯೆ
ಒಂದೇ ಎಷ್ಟು ಮುಂದೆ ಬಂದಿದೆ ಇದು?
ಮಾಡಿದ್ದಾರೆ ಈಗ.
ಯೂಸ್ ಮಾಡೋದು ಹೆಂಗಿದು? ಮಿಲ್ಕಲ್ಲ, ಮಿಲ್ಕಲ್ಲಿ ಯೂಸ್ ಮಾಡ್ಬೇಕು. ಹೆಂಗೆ ಯೂಸ್ ಮಾಡೋದು ಇದು? ಯೂಸ್ ಮಾಡೋದು ಹೆಂಗೆ?
ಮಾಡ್ಕೊಂಡು
ಪೌಡ್ರು ಹಾಲು.
ತೆಗೀರಿ, ನಾವು ಹೇಳ್ತೀವಿ, ಆಮೇಲೆ ನಾವು ಕೇಳೋದಿಲ್ಲ ನಿಮ್ಮನ್ನ.
ಪ್ರಾಬ್ಲಮ್ ಇಲ್ಲ, ಅವ್ರಿಗೆ ತಮಾಷೆ ಮಾಡಿದೆ.
ಇದು ಮುಂದೆ ಇದು ಮುಂದೆ ಮಹೇಶ್, ಇವು ಮುಂದೆನಾ?
ಹಾ, ಸ್ವಲ್ಪ ಅಲ್ಲ, ಅವ್ರದ್ದು ಹಿಂದೆ ಹೋಗ್ಬೇಕು. ಆಯ್ತಾ?
ಹೇಗೆ ಹೋಗ್ತಾರೆ ಹೇಳಿ ನೀವೇ? ಈಗ ಇಷ್ಟು ನಿಂತ್ಕೊಂಡ್ರೆ ಮುಗೀತಲ್ಲ, ಆ ಕಡೆ ಈ ಕಡೆ ಬರಂಗಿಲ್ಲ, ಈ ಕಡೆ ಆ ಕಡೆ ಬರಂಗಿಲ್ಲ.